ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಒಂದು 5 ನಿಮಿಷ ಕೊಡಿ, ಆರೈಗಳು ಬರ್ತಾ ಇದ್ದಾರೆ, ಬಂದರು. ಒಂದು 5 ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅಮ್ಮ, 11,670 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅವರು. ಸ್ಕೂಲ್ ಮಕ್ಕಳಿಂದ, ಅವರಿಂದ, ಇವರಿಂದ ಎಲ್ಲ ಸ್ಕೂಲ್ನವರು 11,670 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ. ಅದನ್ನು 16 ಜನ ಏನು ನೀವು ಇಲ್ಲಿ ಅಂಗನವಾಡಿನಲ್ಲಿ ಇದ್ದೀರಿ, ಅವ್ರಿಗೆ ಹಂಚ್ತಾ ಇದ್ದಾರೆ. ಅದನ್ನು ನಿಮ್ಮ ಮನದರ್ಶಕ್ಕೆ ತರ್ತಾ ಇದ್ದೀವಿ.
ನಾವೇ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಚೇಂಜ್ ಇಲ್ಲ.
ತಹಸೀಲ್ದಾರ್ ಬರ್ತಾರೆ.
ಆ್ಯಕ್ಚುಲಿ ಅಲ್ಲಿ ಬನ್ನೂರು ಟ್ರಸ್ಟಲ್ಲಿ ವಯನಾಡಿನ ಸ್ಪಾನ್ಸರ್ಸ್ ನಡೀತಾ ಇದೆ. ಬಟ್ ನಾವು ಈ ತಾಲೂಕಲ್ಲಿ ಮಾಡಬೇಕು ಅಂದ್ರೆ ಸಣ್ಣ ಸಂಸ್ಥೆ, ಈಗ 83 ಮಕ್ಕಳು ಅಷ್ಟೇ ಇದ್ದಾರೆ. ಮಕ್ಕಳೇ ಸ್ವಇಚ್ಛೆಯಿಂದ ಒಂದು ಜಾಥಾ ತಗೊಂಡು ಗ್ರಾಮಸ್ಥರಿಂದ ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ. ಟೀಚರ್ಸ್ ಎಲ್ಲ ಸೇರಿ ಗ್ರಾಮಸ್ಥರ ಸಣ್ಣ ಅಮೌಂಟ್ ಕೊಡ್ತಾ ಇರೋದು.
ಸ್ವಲ್ಪ ಜೋರಾಗಿ ಮಾತಾಡಿ.
ಸೊ ನಮ್ಮ ಕಡೆಯಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಅಂತ ಹೇಳ್ಬೋದು ಅಷ್ಟೇ, ತುಂಬ ದೊಡ್ಡ ಹೆಲ್ಪ್ ಮಾಡ್ತಿದ್ದೀವಿ ಅಂತ. ಕಾನ್ಸೆಪ್ಟ್ ಇಷ್ಟೇ, ನಮ್ಮ ಮಕ್ಕಳಲ್ಲಿ ಒಂದು ಹೆಲ್ಪಿಂಗ್ ನೇಚರ್ನ ಡೆವಲಪ್ ಮಾಡಬೇಕು ಅಂತ ಈ ಟಾಪಿಕ್ನ ಇಟ್ಕೊಂಡು ಕಲೆಕ್ಟ್ ಮಾಡಿದ್ದೀವಿ. So we are giving you this full of
Thank you.
Taluk, Mysore ಡಿಸ್ಟಿಕ್ಕಿಂದ. So ಈಗ ಕಳೆದ ಒಂದಷ್ಟು ದಿನಗಳ ಹಿಂದೆ ಮಳೆಯಿಂದ ಯಾರೆಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ ಅವ್ರಿಗೆ ಆಶ್ರಯ ಸಿಗಲಿ ಅಂತ ಹೇಳಿ ತಹಸೀಲ್ದಾರ್ ಅವರು ಅರೇಂಜ್ ಮಾಡಿದ್ರು ಕಾಳಜಿ ಕೇಂದ್ರಗಳನ್ನ. ಆ ಮೆಸೇಜ್ ನಮಗೆ ಸಿಕ್ಕಿದ್ರಿಂದ ನಮ್ಮ ಶಾಲೆಯಲ್ಲಿ 83 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವರು ಸ್ವಇಚ್ಛೆಯಿಂದ ಒಂದು ಪ್ರೊಸೆಷನ್ ಅಂದರೆ ಜಾಥಾ ತಗೊಂಡು ಅಲ್ಲಿ ಸಿಕ್ಕುವಷ್ಟಂತನ್ನ ಏನು ಕಲೆಕ್ಟ್ ಮಾಡಿ ನಿಮಗೆ ದೇಣಿಗೆ ರೂಪದಲ್ಲಿ ಕೊಡ್ತಾ ಇದ್ದೀವಿ.
ಹಲೋ.
ಎಲ್ಲರೂ ಒಳ್ಳೇದಾಗಲಿ ಅನ್ನೋದಷ್ಟೇ ನಮ್ಮ ಆಶ್ವಾಸನೆ.
16 ಜನ ಇದ್ರಲ್ಲ ಅವ್ರಿಗೆ
ನನ್ನ ಹೆಸರು ಮಂಜುಳಾ ಅಂತ ಹೇಳಿ, ಅಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಇಲ್ಲಿ ಬಾ ಸರಸ್ವತಿ ಕಾಲೋನಿ, ನಾನು ಹರೀಶಣ್ಣ ಎಲ್ಲ.
ಶಾಲೆಯವರು ನಮ್ಮ ನಂಜನಗೂಡು ಫ್ಲಡ್ ನೆರೆ ಸಂತ್ರಸ್ತರಿಗೆ ಅವರು ಕೈಲಾದ ಸಹಾಯ ಮಾಡ್ತಾಯಿದ್ದಾರೆ. ಎಷ್ಟು ಕೊಡ್ತಾಯಿದ್ದಾರೆ?
11,600.
11,670 ರೂಪಾಯಿ ಕೊಡ್ತಾಯಿದ್ದಾರೆ. ಈ ದಿನ ತಹಸೀಲ್ದಾರ್ ಬರಬೇಕಾಗಿತ್ತು. ನಮ್ಮ ಮನೆ ತಹಸೀಲ್ದಾರ್ ಅವರು ಕೋರ್ಟ್ ಕೇಸ್ ಇದರಿಂದ ಇವತ್ತು ನಾನು ರಾಜಸ್ವ ನಿರೀಕ್ಷಕರು ಬಂದು ಈ ಕಾರ್ಯ ನಡೆಸ್ಕೊಡ್ತಾ ಇದ್ದೀನಿ.
ಶಂಕರಜ್ಜಿ.